ಹಲೋ ಹಲೋ ಈರಮ್ಮನ ಅತ್ತೆ ನೀವ ಎಲ್ಲಿ ಮರೆಯಾದ್ರಿ ಅತ್ತೆ, ಏಕೆ ದೂರಾದ್ರಿ? ಬಾಯ್ ಮುಚ್ಚ ಬೆಂಡ್ಲಿ, ನೀ ಎದಕ್ಕೆ ಎಬ್ಸಿದಿ ಫೋನ? ಆ ತಗ ನನ್ ಫೋನಿಗೆ ಹಚ್ಚಿ ನಂಗ ಯಾಕೆ ಎಬ್ಸಿರಿ ಅಂತೀರಲ್ರಿ ಅತ್ತಿಯರ್ ನೀವ? ಹೇಳ್ರಿ, ಎಲ್ಲದಿರಿ, ಎಷ್ಟೊತ್ತಿಗೆ ಬರ್ತೀರಿ? ನೀವಿಲ್ದ ಮನಿ ಮನಿ ಆಗಿಲ್ರಿ ಅತ್ತಿಯರ. ಹ್ಮ್, ಆರ್ಕೆಸ್ಟ್ರಾ ಆಗಿರ್ಬೇಕಲ್ಲ. ಹ್ಮ್, ಏನು ಕಾಡ್ತೀರಿ ಅವ್ವ, ನನ್ನ ಹಣೆ ಬಾರ್ ದೇವ್ರು ಅದ್ ಏನಂತ ಬರ್ದಾನ ಏನೋ ದೇವ್ರಿಗೆ ಗೊತ್ತಾತಾಗ. ಹಾ, ನಾನು ಇವತ್ತು ಬರುದಿಲ್ಲ, ನಿಮ್ಮ ಮಾವನು ಬರುದಿಲ್ಲ. ನಾವ್ ಇವತ್ತೆಲ್ಲ ಒಂದ್ ನಾಲ್ಕು ದಿನ ಬಿಟ್ಟು ಬರ್ತೇವಿ. ಏನ ಇಲ್ಲೊಂಚೂರು ಕೆಲಸ ಐತಿ, ಆಕಿ ಕಡೆ ಒಂಚೂರು ಲಕ್ಷ್ಯ ಕೊಡು. ಆಕೆ ಯಾಕ ಮನ್ಸಿಗೆ ಭಾಳ ಬೇಜಾರ ಮಾಡ್ಕೊಂಡಾಳ, ಊಟ ಗೀಟ ಮಾಡ್ತಾಳ ಇಲ್ಲ, ನಾಷ್ಟ ಮಾಡ್ತಾಳಿಲ್ಲ, ಎಲ್ಲ ಆಕಿ ಕಡೆ ಒಂಚೂರು ಲಕ್ಷ್ಯ ಕೊಡು. ಬಿಟ್ಕೊಟ್ಟು ಸುಮ್ಮನೆ ಕುಂದ್ರಾಕ್ ಹೋಗ್ಬೇಡ್ರಿ, ಕರೆದು ಊಟಕ್ಕೆ ಕೊಡ್ರಿ. ಏನು ಆಮೇಲೆ ರಾತ್ರಿ ಒಂದ್ ನಾಲ್ಕು ದಿನ ಏನಾಗುದಿಲ್ಲ, ಎರಡು ದಿನ ನೀನು ಎರಡು ದಿನ ಹಾಕಿ ಒಂಚೂರು ಆಕಿ ಜೊತೆಗೆ ಮಕ್ಕೋರಿ. ಏನ ಹಂಗ ಒಬ್ಬಾಕಿನ ಕೋಣೆ ಬಿಡಾಕ್ ಹೋಗ್ಬೇಡ್ರಿ. ಮೊದಲೇನೋ ಒಂಥರ ಆತು, ಈಗ ಗಂಡ ಹಿಂಗೆ ಮಾಡ್ಯಾನ ಅಂತ ವಿಚಾರ ಗೊತ್ತಾಗೈತಿ. ಇಂಥ ಹೊತ್ತಿನ ಬಿಟ್ಕೊಟ್ಟು ಕುಂದ್ರದು ಅಷ್ಟು ಒಳ್ಳೇದಲ್ಲ. ಅದಕ್ಕೆ ಏನ ನೀ ಆದಷ್ಟು ನಾ ಹೇಳ್ತೇನಲ್ಲ, ಒಂಚೂರು ನೀನು ಆಕಿ ಕಡೆ ಇರೋದು ನೋಡ್ರಿ. ಏನ ಮತ್ತು ಪಾಪ ಮತ್ತೆ ಏನಾರ ಹಿಂದಾಗಡೆ ಯಾಕೆ ಬೇಕು ಹೆಚ್ಚು ಕಮ್ಮಿ ಏನಾರ ಮಾಡಿ ಹಿಡ್ಕೊಂಡಾಳು. ಆಮೇಲೆ ನೋಡ ಅಯ್ಯ ಅಂದ್ರಿಲ್ಲ ಅಪ್ಪ ಅಂದ್ರಿಲ್ಲ, ಗಂಡ ಕೈ ಜಾರ್ತಂದ್ರ. ಅದಕ್ಕೆ ಒಂಚೂರು ಅಲ್ಲೇ ಇರು. ಏನ ಹ್ಞೂ ಆತ್ರಿ ಅತ್ತಿಯರ, ಲತಾಗ ಹೇಳ್ತೀನಿ ತಗೋರಿ. ಇವತ್ತು ನಾ ಒಂದು ಎರಡು ಇವತ್ತು ನಾಳೆ ನಾ ಮಕ್ಕೋತೀನಿ, ನಾಡ್ದೆ ಆಕಿಗೆ ಮಕ್ಕೊಳಕ್ಕೆ ಹೇಳ್ತೇನೆ. ಆಚೆ ನಾಡ್ದ್ರಿ ಅತ್ತಿಯರ, ನಾವ ಬರ್ತೀವಿ. ಏನ ನಾ ಇರ್ತೇನೆ ಆಕಿ ಜೊತೆಗೆ, ಒಟ್ಟು ಒಂದು ಹರ್ನೀರಿ ಮಾಡೇ ಬರ್ತೇನೆ. ಇದನ್ನೇನು ಇಷ್ಟಕ ಬಿಟ್ಟು ಬರೋದಿಲ್ಲ ಇದನ್ನ, ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಒಟ್ಟು ಆಕಿ ಜೊತೆಗೆ ಇರೋ ಧೈರ್ಯ ಹೇಳಕ್ಕಿಗೆ. ಏನ ಏನ ಮತ್ತೆ ಹಾಡ್ಕೊಂತ ಕುಂತು ತಲೆ ಚಿಟ್ಟ ಅನ್ಸಿ ಹಾಕಿದು ಇನ್ನೊಟ್ಟು ಯಾಕಾರ ಜೀವ ಕೊಟ್ಟಾನ ದೇವ್ರ ಅನ್ನೋಂಗ ಹಾಡಿ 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 ಜನ್ಮ ತಿಂದ ಹಿಂದಾಗಡೆ ಅದ್ರ ಜೀರಿಗೆ ಹರಿದ ರಾತ್ರಿ ಹಿಂದಾಗಡೆ ಗಂಡನ್ ಸಲ ಈಗಲ್ಲ ನಿನ್ನ ಕಾಟ ತಡಿಲಾರ್ದ ಏನಾರ ಮಾಡಿ ಹಿಡ್ಕೊಂಡಿತ್ತದ ಹುಡುಗಿ ಮತ್ತೆ. ಇಲ್ರಿ ಅತ್ತೀರ, ನಾ ಎಷ್ಟ್ ಚಂದ ಹಾಡಿ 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 ಸಮಾಧಾನ ಮಾಡತ್ತೀನಿ ಗೊತ್ತನ? ನೀವು ಬರೀ ನಂಗೆ ಬೈಯದ್ರಾಗ ಇರ್ತೀರ ತಗ. ನಾನಾರ ನಿಮ್ಮ ಮೇಲೆ ಎಷ್ಟು ಜೀವ ಅದೇನಿ, ನೀವು ನನ್ನ ಮೇಲೆ ಪ್ರೀತಿನೇ ಇಲ್ಲ. ಅಯ್ಯೋ ನನ್ನ ಮುದ್ದಿನ ಸೊಸಿ, ನಿನ್ ಮೇಲೆ ಪ್ರೀತಿ ಇಟ್ಕೊಲಾರ್ದೆ ಇನ್ಯಾರ ಮ್ಯಾಗ ಇಟ್ಕೊಲೆ ಅವ್ವ ನಾನು? ಹ್ಮ್, ನೀನೇ ನನ್ನ ಮುದ್ದಿನ ಸೊಸಿ. ಇಡ್ಲ್ಯಾ ಫೋನ? ಹಾ ಇಡ ಫೋನ್ ಇಡ. ಹವ ಹುಷಾರಿ, ನಾ ಹೇಳಿದ ಲಕ್ಷ ಐತಲ್ಲ. ಮನಿ ಕಡೆ ಎಲ್ಲ ಜೋಕಿ ಬಾಗ್ಲ ಹಾರೋಡ್ದು ಮತ್ತೆ ಎತ್ತಾಗರ ಹೋಗಿ ಕುಂತೀರಿ. ಆ ಮನ್ಯಾಗ ನಾ ಮತ್ತಿಲ್ಲ ಬಾ ಹೇಳಕಿಲ್ಲ ಕೇಳಕಿಲ್ಲ ಅಂತೇಳಿ ನಾ ಪಿಕ್ಚರ್ಗೆ ಹೋದ್ನೆ ಮಾರ್ಕೆಟ್ಗೆ ಹೋದ್ನೆ ಅಂತೇಳಿ ಎತ್ತಾಗರ ಹೋಗಿ ಕುಂತಿರವ. ಇಲ್ಲ ಇಲ್ರಿ, ನೀವು ಆರಾಮಾಗಿ ನಿಧಾನಕ್ಕೆ ಬರ್ರಿ. ಇಡ್ತೇನ್ರಿ ಅತ್ತೀರ. ಹ್ಮ್, ಇದೇನ್ರಿ ಹಿಂಗಾತ? ಹಾಂ, ನಾಲ್ಕು ದಿನ ಇಲ್ಲೇ ಇರ್ಬೇಕಂತೇನೋ ಅನ್ಕೊಂಡೆ ಕರೆ, ಆದ್ರೆ ಏನು ಮಾಡೋದಂತ ನನಗೆ ತಿಳಿಲಾರ್ದಂಗೆ ಆಗ್ಬಿಟ್ಟತೆ. ಇವ ಇಷ್ಟು ಕೈ ಮೀರಿ ಹೊಕ್ಕನ ಅಂತೇಳಿ ನಾ ಅನ್ಕೊಂಡಿದ್ದಿಲ್ಲ. ಅಲ್ಲಿ ಯಾಕೆ ಈ ಹುಡುಗ ಇಂಥದ್ದೊಂದು ದುರ್ಬುದ್ಧಿ ಬಂತು ಅಂತಾನೆ ಅರ್ಥನೇ ಆಗ್ವಲ್ತಪ್ಪ ಯಪ್ಪ. ಏನು ಮಾಡ್ಬೇಕನ್ನೋದೇ ಅರ್ಥ ಆಗ್ವಲ್ತು ಒಟ್ಟ. ಭಾಳ ಒಂಥರ ಮನ್ಸಿಗೆ ದುಃಖ ಆಗತೈತ್ರಿ. ಕತ್ರಿ ನಾನು ನೆನೆಸ್ಕೊಂಡ್ರೆ ಆ ಹುಡುಗಿ ಅದು ಏನು ಕರ್ಮ ಮಾಡಿತ್ತೇನೋ ನನ್ನ ಮನೆಗೆ ಸೊಸೆಯಾಗಿ ಬರಕ್ಕೆ. ನಾನು ನನ್ನ ಮಗ ಹಿಂಗೊಂದು ಮಾಡಿ ಆ ಒಂದು ಹೆಣ್ಣಿನ ಕಣ್ಣೀರಿಗೆ ಕಾರಣಕ್ಕನಂತ ನಾ ಅನ್ಕೊಂಡಿದ್ದಿಲ್ಲಪ್ಪ. ಆದ್ರೆ ನಾನು ಈಗ ಸುಮ್ಮನಿದ್ದೆ ಅಂದ್ರೆ ನನ್ನ ಮನುಷ್ಯರಂತಾರನ್ರಿ. ಹಾಂ.
ಇಂಥ ಟೈಮ್ನೇ ನನ್ನ ಹುಡುಗಿಗೆ ಆಸರಾಗಿ ನಿಂದ್ರಾಕಬೇಕು. ಹೆಂಗಾರ ಮಾಡಿ ಒಟ್ಟ ಒಂದು ಹರ್ನೀರಿ ಮಾಡ್ಬೇಕ್ರಿ ಇದನ್ನ.
ಬಂದ ಬಂದ. ಅವ
ಹೊಟ್ಟೆ ಹಸ್ತ ಹಾವಾಗೈತಪ್ಪ. ಒಂದ ಮುಂಜಾನೆ ಬಂದೇವಿ, ಮಧ್ಯಾಹ್ನ ಕೂಳು ಬೆಟ್ಟಾಗಿಲ್ಲ. ಈ ರಾತ್ರಿ ಆತ ಇಷ್ಟೊತ್ತಾದ್ರೂ ಹೊಟ್ಟೆ ಕೂಳು ಬೆಟ್ಟಾಗಿಲ್ಲ. ಏನ್ ನಮ್ಮನೇನ ಇಡ್ಬೇಕಂತ ಮಾಡಿಯಾ, ಏನ್ ಸಾಯಿಸ್ಬೇಕಂತ ಮಾಡಿಯಾ? ಏನ್ ನಾವಿದ್ದಿದ್ದೆ ನಿನ್ ಮನ್ಸಿಗಿಲ್ಲ?
ಯಾವ ಹಂಗ್ಯಾಕೆ ಮಾತಾಡ್ತಿರ್ಬೆ?
ಮತ್ ಹೊಟ್ಟೆ ಹತ್ತತ್ಲ ಆಕೆದಾಳಲ್ಲ ಮಿಟಕ್ಲಾಡಿ, ಅಡಿಗೆ ಮಾಡಾಳ ಮಾಡಿಲ್ಲ? ಹೌದು, ನೀವೇನ್ ತಿಂತೀರಿ ಈಗ?
ಇನ್ನೊಂದು ಹದಿನೈದು ನಿಮಿಷ ಆರ್ಡರ್ ಮಾಡೇನು ಬರ್ತೈತಿ ಈಗ.
ಆರ್ಡರ್ ಮಾಡಿ ಎಲ್ಲೆ ಯಾರು ತಂದು ಕೊಡ್ತಾರ?
ಸ್ವಿಗ್ಗಿದಾಗ ಮಾಡೀನಿ.
ಏನ ಗೂಗ್ಯಾಗ? ಗೂಗಿ ಪಾಗಿ ನಮ್ಗೆಲ್ಲ ಸೇರೋದಲ್ಲಪ್ಪ. ನಾ ಈಗ ಹೇಳೇನ್ ನೋಡ, ನಮ್ಗೇನಿದ್ರ ಮನೆ ಅಡಿಗೆ ಆಗ್ಬೇಕು. ಈಗ ಏನ್ ಅಡಿಗೆ ಮಾಡ್ತಾಳ ಅಂತ ಇಲ್ಲ ಅಂತ ಬೆಂಡ್ಲಿ ಇಲ್ಲ. ಅಡಿಗೆ ಸಾಮಾನು ಎಲ್ಲೆಲ್ಲದಾವ ತೋರ್ಸು, ನಾನ ಮಾಡ್ಕೋತೀನಿ.
ಆಕೆ ಅಡ್ಗೆ ಮಾಡಲ್ಲ.
ಯಾಕ ಅಡಿಗೆ ಮಾಡಿ ಹಾಕಿದ್ರೆ ಏನ್ ಕೈ ಸೇದ್ ಹೋಗಿದ್ದಿತ್ತನಕಿದೆ? ಏನ್ ನಮಗ ಅಡಿಗೆ ಮಾಡಬಾರ್ದು ಅಂತೇಳಿ? ಯಪ್ಪ, ಆಕೆ ಮಾಡ್ಲಿಕ್ಕೆ ಆಕಿ ಕೈಯನ್ನ ಅಡಿಗೆ ತಿನ್ನಕ್ಕೆ ಯಾವ ಕಾತ್ ಕುಂತಾನ? ಅಡಿಗೆ ಮನೆಗೆ ಎಲ್ಲೆಲ್ಲ ಯಾವ ಯಾವ ಸಾಮಾನು ಅದಾವ ತೋರ್ಸ್ಬ ಮಾಡ್ಕೋತೀರಿ.
ಅಡ್ಗೆ ಮನ್ಯಾಗ ಹಂಗೆ ಮ್ಯಾಗಿ ಪಾಕಿಟ್ ಸಣ್ಣ ಪುಟ್ಟ ಅಂತಿಂತಾವ ಅದಾವ ಅಷ್ಟೇ. ಹಂಗೆ ಅಡ್ಗೆ ಸಾಮಾನು ಎಲ್ಲ ಇಲ್ಲ, ತರಕಾರಿ ಏನೂ ಇಲ್ಲ. ಅಲ್ಲ ಏ ಹುಚ್ಚಬಡೆ, ಮತ್ತು ಕೂಳೇನ್ ತಿಂತೀರಿ ಹೊಟ್ಟಿಗೆ? ಬೆಳಗ್ಗೆ ಆಕಿನೂ ಜಾಬ್ ಮಾಡ್ತಾಳ. ಬೆಳಗ್ಗೆ ಹೋಗೋ ಹೊತ್ನ್ಯಾಗ ಅಲ್ಲಿ ಯಾವ್ದಾರು ಹೋಟೆಲ್ನಾಗ ಇಡ್ಲಿ ಅದು ತಿಂದು ಹೋಕ್ಕೇವೆ. ಮಧ್ಯಾಹ್ನ ಅಲ್ಲೇ ನಮ್ದು ಆಫೀಸ್ ಕೆಳಗೆ ಕ್ಯಾಂಟೀನ್ ಐತಿ, ಅಲ್ಲಿ ಊಟ ಮಾಡ್ಕೊಂಡ್ಬಿಡ್ತೀವಿ. ರಾತ್ರಿ ಬರ್ತಾ ಪಾರ್ಸಲ್ ತೊಗೊಂಬಂದ್ಬಿಡ್ತೀವಿ.
ಆ ಅಂದ್ರೆ ಮೂರ್ ಹೊತ್ತು ಹೊರಗ ತಿಂತೀರಿ, ಮುನ್ನೂರ ಅರವತ್ತೈದು ದಿನ ಹೊರಗ ತಿಂತೀರಿ. ಹ್ಮ್ ಮನ್ಯಾಗ ಅಡಿಗೆ ಮಾಡಿ ಗೊತ್ತಿಲ್ಲ ಅದಕ್ಕೆ ಹೆಣ್ಣಿಗೆ. ಇಂಥದನ್ನ ಮಾಡ್ಕೊಂಡು ನೀನು ಇರಾವ್ ನೀನು. ಹ್ಮ್ ಮನ್ಯಾಗ ರುಚಿ ರುಚಿ ಅಡಿಗೆ ಮಾಡಿದ್ದನ್ ತಿಂದ ಜನ ಬದುಕವಲ್ರ. ಕಾಯಿಲೆ ಕಸಾಲೆ ಬಂದ್ ಶುಗರ್ ಬಂದ್ ಅದು ಬಂದ್ ಇದು ಬಂದ್ ಸಾಯಕತ್ತಾರ. ಇನ್ನು ಈ ಹೊರಗಿಂದ ಯಾವ ಗ್ಯಾರಂಟಿ ಮೇಲೆ ತಿಂತಿರಲ್ಲ ನೀವು? ಯಾವ ಕೈಲೆ ಮಾಡಿರ್ತಾವೋ, ಎಂತ ತರಕಾರಿ ಹಾಕಿರ್ತಾವೋ, ಎಂತೆಂತ ಕಾಯಿಪಲ್ಲೆ ಹಾಕಿ ಹೊಲಸಿಟ್ಟಿರ್ತಾವೋ, ಆ ಹೊರಗಿಂದ ಅಷ್ಟು ತಿಂದು ಹೆಂಗ್ ನೀವು ಬದುಕುದಂತೆ ಆತಾಗ? ಆ ಅದ ನಿನ್ ಹೆಂಡತಿನ ಕರ್ಕೊಂಬಂದ್ ಚಂದಾಗಿ ಇಲ್ಲೇ ಬಾಳೆ ಮಾಡಿದೆ ಅಂದ್ರ ನಿನ್ ಬೆಳಿಗ್ಗೆ ಹೋಗತ್ಲೆ ನಾಷ್ಟ, ಮಧ್ಯಾಹ್ನ ಬರತ್ಲೆ ಊಟ, ರಾತ್ರಿ ಆಗತ್ಲೆ ನೀನು ಮಧ್ಯಾಹ್ನ ಡಬ್ಬಿ ಕಟ್ಟಿ ಕಳ್ಸುದು, ರಾತ್ರಿ ನೀ ಬರತ್ಲೆ ಬಿಸಿ ಅಡಿಗೆ ಮಾಡ್ಕೊಂಡು ಕಾಕೊಂತ ಕುಂದಿರ್ತೈತೆ ಹುಡುಗಿ ಅಂತ. ಅದನ್ನ ಬಿಟ್ಟು ನೀನು ಆ ನಾನು ಬೆಳಗ್ಗೆ ಬಂದಾಗ ನೋಡ್ತೀನಿ, ಆ ಮನೆ ದೇವ್ರ ಮನ್ಯಾಗ ಒಂದು ದೀಪ ಇಲ್ಲ, ಇಟ್ಟೊತ್ತಾದ್ರೂ ಇಲ್ಲ. ಆ ಯಾವಾಗ ಏರ್ಸಿದ್ದೆ ಏನೋ ಹೂ ಒಣಗಿ ಹೋಗ್ಯಾವಲ್ಲೇ. ಏನ್ ಯಾಪ ಯಾವಾಗ ಹಬ್ಬದಾಗ ಒಂದು ಏರ್ಸಿದ್ರೆ ಏನೋ ಗೊತ್ತಿಲ್ಲ. ಅಲ್ಲ, ಇಂಥ ಅದನ್ನ ಇದು ಮನಿ ಸಂಸಾರ ಮಾಡಕ್ ಲಾಯಕ್ಕಿಲ್ಲ ಹುಡುಗಿ ಅಂತದನ್ನ ತಂದು ಇಲ್ಲಿ ಇಟ್ಕೊಂಡ್ ಕುಂತಿಯಲ್ಲ, ನಿಂಗೆ ಏನ್ ಬಾಳೆ ಬದುಕು ಮುಂದೆ ಹೆಂಗ್ ಜೀವನ ಅನ್ನೋದೇ ಇಲ್ಲ ಅನ್ಲ ನಿನಗೆ. ಕರಿ ಮಿಟಕ್ಲಾಡಿನ ಅಡಿಗೆ ಮಾಡಕ್ ಹಚ್ತೇನಿ.
ಚಿನ್ನು,
ಏ ಹುಚ್ಚಬಾಡೆ, ಚಿನ್ನಿ ಕುನ್ನಿ ಅಂದ್ರ ನೋಡಿ ನಾ ಕೆರೋ ತಗೊಂತಾನೆ ಊರ್ ಬಾಡೆ. ನೀನ್ ಚಂದ ಹೆಸರು ಕರಿ, ನಾನು ತಿಳ್ಕೊಂತೆ ನೋಟ ಮಿಟಕ್ಲಾಡಿ ಹೆಸರು ಏನಂತೇಳಿ.
ಹ್ಮ್, ರಚನಾ.
ವಾಟ್? ಓಯ್, ನಿನ್ನ ವಾಟು ಬೂಟು ಎಲ್ಲ ನಿನ್ನ ಮನೆಗೆ ಇಟ್ಕೋ. ಏನ ಇಲ್ಲೇ ಮೊದಲು ಚಂದ ಅರ್ಬಿ ಹಾಕೊಂಡು ಇರೋದ್ ಕಲಿ. ಏನ್ ಕಮ್ಮಗ್ ತೊಡಿ ಕಾಣಿಸ್ಕೊಂತ ಅರ್ಬಿ ಹಾಕೊಂಡು ನಿಂತೀಯ ನೀನು? ನೀ ನಾಳೆ ಎದ್ರ ಮನೆಗೆ ಸೊಸಿಯಾಗಿ ಹೋಗಕ್ಕೆ ನೀನು? ಥೂ, ನೀನು ಹುಟ್ಟಿಗೆ ಇಷ್ಟು ನನ್ ಮೆಚ್ಚಿಗಾಕ ಇಲ್ಲಡ. ಇಂಥದೆಲ್ಲ ಬಿಟ್ಬಿಡ ನೀ ಇಂಥದ. ನೀ ತೊಡಿ ನೋಡು, ಏನ್ ಆಸೆ ಒಂದ್ ಚಂದನ ಅರ್ಬಿ ಹಾಕೊಳಕ್ ಬರದಲ್ಲನ? ಚುಡ್ದಾರ್ ಗಿಡದಾರ್ ಹಾಕೊಳಕ ಹಿರಿಯರ ಮುಂದೆ ಹೆಂಗಿರ್ಬೇಕನ್ನೋದಿಲ್ಲಲ್ಲ ನಿನಗ? ನಿನಗೇನು ಮಾತೇನೆ ದುರ್ಗ ಹೋಗಕ್ಕಲ್ಲ. ಬೈಸಕ ಕರೆದ್ರಿ? ಹ್ಮ್ ಯಾಕೆ ಕರೆದ್ರಿ? ನನಗೆ ವರ್ಕ್ ಐತಿ ಒಳಗೆ. ನೀ ವರ್ಕರ ಮಾಡು, ಕೆರ್ಕೊಂತರ ಕುಂದ್ರು, ನನಗದು ಬೇಕಾಗಿಲ್ಲ. ಅಡಿಗೆ ಮಾಡಿ ನಡಿಯಲ್ ಒಳಗ. ಅಡ್ಗೆ ನಾನು ಮಾಡಲ್ಲ, ನಂಗೆ ಬರಲ್ಲ. ಅಡಿಗೆ ಸಾಮಾನು ಮನ್ಯಾಗ ಇಲ್ಲೂ ಇಲ್ಲ.
ಅವ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಯಾಕೆ ನೀನ್ ಆಕಿಗೆ ಹಂಗೆ ಬೈತಾ ಇದಿ ಮಾತ್ ಮಾತಿಗೂ? ಅಡ್ಗೆ ಮಾಡಲ್ಲಕ್ಕಿ, ಅಡ್ಗೆ ನಾವು ಮನೆ ಮಾಡೋ ಸಿಸ್ಟಮ್ ಇಟ್ಕೊಂಡಿಲ್ಲ.
ಹೊರಗಿನ ತಿಂದ ಅವಡು ಹೋಗ್ಬೇಕಂತೀಯನ? ಹೊರಗಿನ ಸಿಸ್ಟಮ್ ಮನ್ಯಾಗ ಮಾಡೋ ಸಿಸ್ಟಮ್ ಇಟ್ಕೊಂಡಿಲ್ಲ ಅಂತೀವ ಮುಕ್ಕಳೆ. ಅದ್ಯಾಕಿಲ್ಲ? ನಮ್ಮ ಮನೆಗೆ ಬಂದಾಗ ಯವ್ವ ಅದು ಬೇಕು ನನಗೆ, ಇದು ಬೇಕು, ಯವ್ವ ನನಗೆ ಅದನ್ನ ಮಾಡಿಕೊಡು ಇದನ್ನ ಮಾಡಿಕೊಡು, ಬಿಸಿ ರೊಟ್ಟಿ ಮಾಡು, ಅಕ್ಕಿ ರೊಟ್ಟಿ ಮಾಡು, ಎಣಗಾಯಿ ಮಾಡು ಅಂತೆಲ್ಲ ಮಾಡಿ ಮಾಡಿಸ್ಕೊಂಡ್ ತಿಂತಿ ಇಷ್ಟಪಟ್ಟು. ಅಲ್ಲಿರುವಷ್ಟು ದಿನಾನು ನಿನಗೂ ಎಲ್ಲ ತಿನ್ಬೇಕಂತೈತಿ, ಮಾಡಿ ಹಾಕೋರ್ ದಿಕ್ಕಿಲ್ಲಲ್ಲ, ಅದಕ್ಕೆ ಮುಚ್ಕೊಂಡು ರೊಕ್ಕ ಕೊಟ್ಟು ತಿಂದು ಬರ್ತಿ ಹೋಟೆಲಿಗೆ ಹೋಗಿ. ಹೊಲಕಟ್ಟ ಬಾಡೆ ಚಂದಾಗಿ ಹೆಂಡತಿ ಕೊಟ್ಟು ಬಾಳೆ ಮಾಡಿ ಊರ್ ಬಾಡೆ ಮಾಡಿ ಹಾಕ್ತಾಳ ಅಡಿಗೆ ರುಚಿ ರುಚಿಯಾಗಿ.
ಆಕಿ ನನಗೆ ತಕ್ಕಂಗಿಲ್ಲವ. ಅದು ಒಂದು ಫ್ಯಾಷನ್ ಸೆನ್ಸ್ ಇಲ್ಲ, ಓದಿಲ್ಲ. ಓದಾಳ, ಸೆಕೆಂಡ್ ಇಯರ್ ಏನೋ ಮುಗ್ದೈತಂತ ಅಂದ್ಲಲ್ಲ. ಹಾಂ, ಫ್ಯಾಷನ್ ಸೆನ್ಸ್ ಅನ್ನೋದೇ ಇಲ್ಲ. ಆ ಮೂರು ಹೊತ್ತು ಆ ಸೀರೆ ಸುತ್ಕೊಂಡು ಒಂಥರ ನಂಗೆ ಅದೇನೋ ನಂಗೆ ಇಷ್ಟ ಆಗ್ತಿಲ್ಲ. ಬಾಕಿ ಮಾತೆತ್ತಿದ್ರೆ ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು, ಇದು ಯಾವ್ದು ನಂಗೆ ಇಷ್ಟ ಆಗ್ವಲ್ತು.
ಅಪ್ಯ ಬಾಳ ಬದ್ಲಾಗ್ಯಾಳ ಈಕಿ. ಮೊದ್ಲೇ ನಂಗೆ ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು ಇವೆಲ್ಲ ಬಿಟ್ಟಾಳಕಿ ಏನ. ಆಮೇಲೆ ಸೀರೆ ಸುತ್ಕೊಂಡಿರ್ ಮತ್ತೆ ಹೆಂಗಿರ್ಬೇಕಲ್ಲ, ಪ್ಯಾಂಟು ಹಂಗೆ ಹಾಕೊಂಡಿರ್ಬೇಕ ಹಳ್ಳ್ಯಾಗ. ಹಂಗಿದ್ರ ಮಂದಿ ಏನಂತಾರ? ಅಷ್ಟು ನಿಂಗೆ ಬೇಡ ಆತ. ನಿನಗೆ ನಿನ್ ಹೆಂಡ್ತಿ ಹೆಂಗ್ ಬೇಕ ಹಂಗ ಇಲ್ಲಿ ಕರ್ಕೊಂಬಂದು ಬದ್ಲಿ ಮಾಡಿಸ್ಕೊ. ನಿಂಗೆ ಯಾರು ಬೇಡ ಅಂತಾರಪ್ಪ? ನಾವೇನ ಅದಕ್ಕೆ ಅಡ್ತಡಿ ಬರೋದಿಲ್ಲ. ಇಲ್ಲಿ ಸಿಟಿಯಾಗ ನೋಡಪ್ಪ ಹೆಂಗಿದ್ರು ಯಾರು ಕೇಳೋದಿಲ್ಲ. ಅದು ಹಳ್ಳಿ ಮನಿ ಆಕತಿ ಊರು. ಈ ಹೊತ್ತು ಹೊಂಟ್ರ ಅವ್ರ ಮಕ ನಾವು ನಮ್ಮ ಮಕ ಅವ್ರು ಹಿಂಗೆಲ್ಲ ನೋಡ್ಕೊಂತ ಅಡ್ಡಾಡ್ತಿರ್ತೇವಿ. ಆ ಎಷ್ಟು ಮಂದಿ ಮನಿಗೆ ಬರ್ತಿರ್ತಾರ ಹೋಗ್ತಿರ್ತಾರ ಊರಾಗ. ಅಂತಾರ ಮುಂದೆ ಪ್ಯಾಂಟು ಹಂಗೆ ಹಾಕೊಂಡು ನಿಂತ್ರ ನೋಡಿದ ಮಂದಿರ ಏನಂದಾರ? ಅದೆಲ್ಲ ಅಲ್ಲಿ ನಡೆಯೋದಿಲ್ಲಲ್ಲ. ಏನು ಅರ್ಥ ಮಾಡ್ಕೋ.
ಅವ ನನಗೆ ನಾನು ಈಕಿನೇ ಮದ್ವೆ ಮಾಡ್ಕೋಬೇಕಂತ ಇದೀನಿ. ಆಕಿ ನನ್ನ ನಿಜವಾಗ್ಲೂ ಎಷ್ಟು ಪ್ರೀತಿಸ್ತಾಳೆ ಗೊತ್ತಾ? ಬೇಕಾದ್ರೆ ಕೇಳ್ತೀನಿ ನೋಡು. Rachana, I want to marry you, do you marry me? ಕನ್ನಡದಾಗ ಬೊಗಳು, ನೀನ್ ಮಾತಾಡಿದ್ ನಿಮ್ಮ ಅವ್ಗ ಅರ್ಥ ಆಗ್ಬೇಕಲ್ಲ. ನಾನು ನಿನ್ನ ಮದ್ವೆ ಆಗ್ಬೇಕಂತ ಇದೀನಿ. ನಿನಗೂ ನಾನಂದ್ರೆ ಭಾಳ ಇಷ್ಟ ಹೌದಿಲ್ಲ? ನೀ ನನ್ನ ಮದ್ವೆ ಮಾಡ್ಕೊಂತ ಹೌದಿಲ್ಲ?
Really I love you. ನನಗೂ ನಿನ್ನ ಮದುವೆ ಮಾಡ್ಕೊಳಕ್ ಭಾಳ ಇಷ್ಟ. ಶಾಂತಕ್ಕ ಏನ್ ಒಟ್ಟ ನಮ್ಮ ಶಾಂತಕ್ ಬಾಗಲ್ದಾಗ ಕುಂತೇ ಇಲ್ಲಲ್ಲ, ನಿನ್ನೆಯಿಂದ ಕಂಡಿಲ್ಲಪ್ಪ. ಎಲ್ಲಿ ಹೋಗಿದ್ದಾಳೆ? ಕೆಟ್ಟ ಬೇಸರ ಆಗತ್ತಂದ್ರೆ ಶಾಂತಕ್ಕನ್ ಕುಟ್ಟಿ ಎರಡು ಮಾತಾಡಿದ್ರ ನೋಡು ದಿನ ಪೂರ ಆಗತ್ತದ. ಎಲ್ಲಿ ಹೋದ್ಲ ಏನಪ್ಪ ಆತಗ. ಶಾಂತಕ್ಕ ಹ್ಮ್ ಯಾರು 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 ಮನಿ ಹೊರಗ್ ಬಂದವ್ರು ಯಾರು? ಓಹೋ ಗಿರ್ಜಕರ್ನ. ಏ ಶಾಂತಕ್ಕನ್ ಕರೆದ್ರ ನೀ ಬಂದಲ್ಲ, ಕರಿ ಶಾಂತಕ್ಕನ. ಇಲ್ಲ ಇಲ್ಲ ಅತ್ತಿ ಮನಿಯಾಗಿಲ್ಲ, ಇಲ್ಲ ಇಲ್ಲ ಮಾವಾರು ಮನಿಯಾಗಿಲ್ಲ, ಇಬ್ರೂನು ಮಗನ್ ಮನಿಗೆ ಹೋಗ್ಯಾರ. ಯವ್ವ ತಾಯಿ ಹಾಡ್ಲಂಗ ಹಂಗ ಮಾತಾಡ. ಮಗನ್ ಮನಿಗೆ ಹೋಗ್ಯಾರ್ರಿ ಅವ್ರೆ, ಸಿಟ್ಯಾನ್ ಮಗನ್ ಮನಿಗೆ. ಹೌದಾ? ಅದಂತ ನಾನು ನಿನ್ನಿಂದ ಒಟ್ಟು ಶಾಂತಕ್ಕನ್ ಸುದ್ದೇ ಇಲ್ಲಲ್ಲ ಅಂತೇಳಿ. ಆರಾಮದಾಳಲ್ಲ ಒಟ್ಟ? ಆರಾಮದಾರ ನೋಡ್ರಿ. ಹ್ಮ್ ಯಾವಾಗ ಬರ್ತಾಳ? ಇನ್ನೂ ಒಂದು ತಿಂಗಳಾಕೈತಿ. ತಿಂಗಳು? ಅಯ್ಯೋ ದೇವ್ರೆ, ಏನ್ ಫಾರಿನ್ ಟ್ರಿಪ್ ಹೊಡಕ್ ಹೋಗ್ಯಾರ ಗಂಡ ಐತಿ? ಹ್ಞೂನ್ರಿ, ಒಂದ್ ತಿಂಗಳ ಆಕೈತಿ. ಒಂದ್ ತಿಂಗಳ ಮಟ್ಟ ಹಂಗಾರ ನಿಮ್ಮ ಮನೆ ಕಡೆ ಬರಂಗೇ ಇಲ್ಲ ನಾನು. ಆಯ್ತು ಬಿಡುವ, ಬರ್ತಾನೆ. ಒಂದ್ ತಿಂಗಳ ಮಟ್ಟ ಬರಕ್ ಹೋಗ್ಬೇಡ್ರಿ, ಸಕ್ಕರೆ ಚಾಪಡ್ಯಾರ ಉಳಿತೈತಿ.